ಹಿಡದು ರಾಯಣ್ಣ ಕಡಗ.
ಹೊಡಿ ನಿದ್ದಿ.
ಹೊಡದಿ ಹುಲಿ ಹಂಗ ಗುಡಗ.
ಡಗ್ಗ ತಗೊಂಡ್ ರೊಕ್ಕ ಯಾರು ಕೊಟ್ರು?
ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಶನ ನಡಗ. ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಶನ ನಡಗ.
ರಾಯಣ್ಣ ಕಡಗ.
ಹೊಡದೆ ಹುಲಿ ಹಂಗ ಗೋಡಗ, ಕಿತ್ತೂರ ನಾಡಿನ ಹೊಡಗ. ಹೊಡದೆ ಹುಲಿ ಹಂಗ ಗೋಡಗ, ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹೊಟ್ಟ ಶನ ನಡಗ. ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಒಟ್ಟು ಶನ ನಡಗ. ಹಿಡದ ರಾಯಣ್ಣ ಕಡಗ, ಹೊಡದೆ ಹುಲಿ ಹಂಗ ಗೋಡಗ, ಕಿತ್ತೂರ ನಾಡಿನ ಹೊಡಗ. ಹೊಡದೆ ಹುಲಿ ಹಂಗ ಗೋಡಗ, ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಶನ ನಡಗ. ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಶನ ನಡಗ. ಹಿಡದ ರಾಯಣ್ಣ ಕಡಗ, ಹೊಡದ ಹುಲಿ ಹಂಗ ಗೋಡಗ, ಕಿತ್ತೂರ ನಾಡಿನ ಹೊಡಗ. ಹೊಡದ ಹುಲಿ ಹಂಗ ಗೋಡಗ, ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಶನ ನಡಗ. ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಶನ ನಡಗ. ಸಂಗೊಳ್ಳಿ ಊರಾಗ ಕೆಂಚನ ಉದರಾಗ ಜನಶಿ ಬಂದ ರಾಯಣ್ಣ ಕುರುಬರ ಕುಲದಾಗ. ಏ ಸಂಗೊಳ್ಳಿ ಊರಾಗ ಕೆಂಚನ ಉದರಾಗ ಜನಶಿ ಬಂದ ರಾಯಣ್ಣ ಕುರುಬರ ಕುಲದಾಗ. ಚಂದ್ರನ್ ವರ್ಣ ಸೂರ್ಯನ ಕಿರಣ ಕಮ್ಮಿಲಯದರಾಗ. ಚಂದ್ರನ್ ವರ್ಣ ಸೂರ್ಯನ ಕಿರಣ ಕಮ್ಮಿಲಯದರಾಗ. ಕಮ್ಮಿಲಯದರಾಗ ಬೆಳದಿ ತಾಯಿಯ ಪದರಾಗ. ಕಮ್ಮಿಲಯದರಾಗ ಬೆಳದಿ ತಾಯಿಯ ಪದರಾಗ. ಹಿಡದ ರಾಯಣ ಕಡಗ, ಹೊಡೆದ ಹುಲಿಯಂಗ ಗೊಡಗ, ಕಿತ್ತೂರ ನಾಡಿನ ಹುಡುಗ ಹೊಡೆದ ಹುಲಿಯಂಗ ಗೊಡಗ. ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟಿಸನ ನಡಗ. ಕನ್ನಡ ನಾಡೊಳಗ ಮಾಡಬೇಕೆಂದು ಬಳಗ, ಭಯವಿಲ್ಲದ ಬ್ರಿಟಿಷರು ಬಂದ್ರು ಭಾರತದೊಳಗ. ಏ ಕನ್ನಡ ನಾಡೊಳಗ ಮಾಡಬೇಕೆಂದು ಬಳಗ, ಭಯವಿಲ್ಲದ ಬ್ರಿಟಿಷರು ಬಂದ್ರು ಭಾರತದೊಳಗ. ಗೌಡ ಕುಲಕರ್ಣಿ ಕರ್ಕೊಂಡು ಪ್ಲಾನ್ ಹಾಕ್ಯಾರೊಳಗಿಂದೊಳಗ, ಗೌಡ ಕುಲಕರ್ಣಿ ಕರ್ಕೊಂಡು ಪ್ಲಾನ್ ಹಾಕ್ಯಾರೊಳಗಿಂದೊಳಗ, ಹಾಕ್ಯಾರೊಳಗಿಂದೊಳಗ ಕಿತ್ತೂರ ನಮ್ಮ ಕಾಲ ತೆಳಗ, ಹಾಕ್ಯಾರೊಳಗಿಂದೊಳಗ ಕಿತ್ತೂರ ನಮ್ಮ ಕಾಲ ತೆಳಗ. ಹಿಡದ ರಾಯಣ್ಣ ಕಡಗ, ಹೊಡೆದ ಹುಲಿಯಂಗ ಗೊಡಗ, ಕಿತ್ತೂರ
ರಾಯನ ಕಡಗ
ಹೊಡೆದ ಹುಲಿಯಂಗ ಗೊಡಗ.
ಕೆಟ್ಟ ಬ್ರಿಟಿಷರನ ಮೆಟ್ಟಿ ಹುಟ್ಟು ಸನ ನಡಗ, ರಾಯನ ಕೆಟ್ಟ ಬ್ರಿಟಿಷರನ ಹುಟ್ಟು ಸನ ನಡಗ.
ಕನ್ನಡ ನಾಡೊಳಗ ಮಾಡಬೇಕೆಂದು ಬಳಗ, ಭಯವಿಲ್ಲದ ಬ್ರಿಟಿಷರು ಬಂದ್ರ ಭಾರತದೊಳಗ. ಏ ಕನ್ನಡ ನಾಡೊಳಗ ಮಾಡಬೇಕೆಂದು ಬಳಗ, ಭಯವಿಲ್ಲದ ಬ್ರಿಟಿಷರು ಬಂದ್ರ ಭಾರತದೊಳಗ. ಗೌಡ ಕುಲಕರ್ಣಿ ಕರ್ಕೊಂಡು ಪ್ಲಾನ್ ಹಾಕ್ಯಾರೊಳಗಿಂದೊಳಗ, ಗೌಡ ಕುಲಕರ್ಣಿ ಕರ್ಕೊಂಡು ಪ್ಲಾನ್ ಹಾಕ್ಯಾರೊಳಗಿಂದೊಳಗ, ಹಾಕ್ಯಾರೊಳಗಿಂದೊಳಗ ಕಿತ್ತೂರ ನಮ್ಮ ಕಾಲ ತೆಳಗ, ಹಾಕ್ಯಾರೊಳಗಿಂದೊಳಗ ಕಿತ್ತೂರ ನಮ್ಮ ಕಾಲ ತೆಳಗ.
ರಾಯನ ಕಡಗ
ಹೊಡೆದ ಹುಲಿಯಂಗ ಗೊಡಗ, ಕಿತ್ತೂರ ನಾಡಿನ ಹುಡುಗ ಹೊಡೆದ ಹುಲಿಯಂಗ ಗೊಡಗ. ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟಿಸನ ನಡಗ, ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟಿಸನ ನಡಗ. ಗೊತ್ತಾಗೆ ರಾಯಣ್ಣಗ ಪಿತ್ತರಿನ ಹತ್ತಿಗ, ಕುದುರೆ ಹತ್ತಿ ಕೂಗ ಹೊಡೆದ ಕರೆಯುತ್ತ ಮಾದೇವಗ. ಗೊತ್ತಾಗೆ ರಾಯಣ್ಣಗ ಪಿತ್ತರಿನ ಹತ್ತಿಗ, ಕುದುರೆ ಹತ್ತಿ ಕೂಗ ಹೊಡೆದ ಕರೆಯುತ್ತ ಮಾದೇವಗ. ಸಿಟ್ಟಿಗೇರಿ ಸಿಡದ ನಿಂತ ರಣರಂಗ ಭೂಮ್ಯಾಗ, ಸಿಟ್ಟಿಗೇರಿ ಸಿಡದ ನಿಂತ ರಣರಂಗ ಭೂಮ್ಯಾಗ, ರಣರಂಗ ಭೂಮ್ಯಾಗ ರಕ್ತ ಹರ್ಷನ ಯುದ್ಧದಾಗ, ರಣರಂಗ ಭೂಮ್ಯಾಗ ರಕ್ತ ಹರ್ಷನ ಯುದ್ಧದಾಗ. ರಾಯಣ್ಣ ಕಡಗ ಹೊಡೆದ ಹುಲಿಯಂಗ ಗೊಡಗ, ಕಿತ್ತೂರ ನಾಡಿನ ಹುಡುಗ ಹೊಡೆದ ಹುಲಿಯಂಗ ಗುಡಗ. ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಜನ ನಡಗ. ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಜನ ನಡಗ. ಗೊತ್ತಾಗೆ ರಾಯಣ್ಣಗ ಪಿತ್ತರಿ ನೆತ್ತೀಗ ಕುದರಿ ಹತ್ತಿ ಕೂಗ ಹೊಡೆದ ಕರಿಯುತ್ತ ಮಾದೇವಗ. ಗೊತ್ತಾಗೆ ರಾಯಣ್ಣಗ ಪಿತ್ತರಿ ನೆತ್ತೀಗ ಕುದರಿ ಹತ್ತಿ ಕೂಗ ಹೊಡೆದ ಕರಿಯುತ್ತ ಮಾದೇವಗ. ಸಿಟ್ಟಿಗೇರಿ ಸಿಡದ ನಿಂತ ರಣರಂಗ ಭೂಮ್ಯಾಗ, ಸಿಟ್ಟಿಗೇರಿ ಸಿಡದ ನಿಂತ ರಣರಂಗ ಭೂಮ್ಯಾಗ, ರಣರಂಗ ಭೂಮ್ಯಾಗ ರಕ್ತ ಹರುಷನ ಯುದ್ಧದಾಗ, ರಣರಂಗ ಭೂಮ್ಯಾಗ ರಕ್ತ ಹರುಷನ ಯುದ್ಧದಾಗ. ಹಿಡದ ರಾಯಣ ಕಡಗ ಹೊಡೆದ ಹುಲಿಯಂಗ ಗುಡಗ, ಕಿತ್ತೂರ ನಾಡಿನ ಹುಡುಗ ಹೊಡೆದ ಹುಲಿಯಂಗ ಗುಡಗ. ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಜನ ನಡಗ. ರಾಯಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಜನ ನಡಗ. ಗೌಡ ಕುಲಕರ್ಣಿ ಆಗ ತಿಳ್ಕೊಂಡ ಮನದಾಗ ಹಿಂಗಾದ್ರ ರಾಯಣ್ಣ ಸಿಗುದಿಲ್ಲ ಅಂದೋ ತ್ಯಾಕ್ರ್ಯಾಗ. ಗೌಡ ಕುಲಕರ್ಣಿ ಆಗ ತಿಳ್ಕೊಂಡ ಮನದಾಗ ಹಿಂಗಾದ್ರ ರಾಯಣ್ಣ ಸಿಗುದಿಲ್ಲ ಅಂದೋ ತ್ಯಾಕ್ರ್ಯಾಗ. ಲಂಚ ಹಾಕಿ ಲಂಚ ಕೊಟ್ಟ ಕರಸೆ ಲಕ್ಕಣಗ, ಲಂಚ ಹಾಕಿ ಲಂಚ ಕೊಟ್ಟ ಕರಸೆ ಲಕ್ಕಣಗ, ಕರಸೆ ಲಕ್ಕಣಗ ರಾಯಣ್ಣನ ಸ್ವಾದರ ಮಾವಾಗ, ಕರಸೆ ಲಕ್ಕಣಗ ರಾಯಣ್ಣನ ಸ್ವಾದರ ಮಾವಾಗ. ಹಿಡದ ರಾಯಣ ಕಡಗ ಹೊಡೆದ ಹುಲಿಯಂಗ ಗುಡಗ, ಕಿತ್ತೂರ ನಾಡಿನ ಹುಡುಗ ಹೊಡೆದ ಹುಲಿಯಂಗ ಗುಡಗ. ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಜನ ನಡಗ. ರಾಯಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಜನ ನಡಗ. ನಮ್ಮವ್ರೇ ನಮಗ ಚೂರಿ ಬೆನ್ನಾಗ ಗೊತ್ತಿಲ್ಲದೆ ಹಾಕತಾರ ನೆಂಬುದು ಯಾರೀಗ? ಏ ನಮ್ಮವ್ರೇ ನಮಗ ಚೂರಿ ಬೆನ್ನಾಗ ಗೊತ್ತಿಲ್ಲದೆ ಹಾಕತಾರ ನೆಂಬುದು ಯಾರೀಗ? ಹಿಂಗಾಗಿ ನಮ್ಮ ಹುಲಿಗೆ ಒಗದರ ಬಲಿಯಾಗ, ಹಿಂಗಾಗಿ ನಮ್ಮ ಹುಲಿಗೆ ಒಗದರ ಬಲಿಯಾಗ, ಒಗದರ ಬಲಿಯಾಗ ನೀರ ಚಲ್ಲರ ಒಲಿಯಾಗ, ಒಗದರ ಬಲಿಯಾಗ ನೀರ ಚಲ್ಲರ ಒಲಿಯಾಗ. ಹಿಡದ ರಾಯಣ ಕಡಗ ಹೊಡೆದ ಹುಲಿಯಂಗ ಗುಡಗ, ಕಿತ್ತೂರ ನಾಡಿನ ಹುಡುಗ ಹೊಡೆದ ಹುಲಿಯಂಗ ಗುಡಗ. ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಜನ ನಡಗ. ರಾಯಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಜನ ನಡಗ. ಏ ತೊಡಿ ತಟ್ಟೆ ನಿಮಗ ಹೇಳುವೆ ಎಲ್ಲರಿಗ, ದೇಶ ಪ್ರೇಮಿ ರಾಯಣ್ಣ ಹುಟ್ಟಿ ಬರುತ್ತಾನ ಮನೆ ಮನೆಗ. ಏ ತೊಡಿ ತಟ್ಟೆ ನಿಮಗ ಹೇಳುವೆ ಎಲ್ಲರಿಗ, ದೇಶ ಪ್ರೇಮಿ ರಾಯಣ್ಣ ಹುಟ್ಟಿ ಬರುತ್ತಾನ ಮನೆ ಮನೆಗ.
ರಾಯಣ್ಣನ ಮಾತಾಗೋರ್ಗೆ ಹಾರಿ ಹೊಡೆದಂಗ ಎದಿಯಾಗ, ರಾಯಣ್ಣನ ಮಾತಾಗೋರ್ಗೆ ಹಾರಿ ಹೊಡೆದಂಗ ಎದಿಯಾಗ, ಹೊಡೆದಂಗ ಎದಿಯಾಗ ಸಿಡಲ ಬಡದಂಗ ಬದಿಯಾಗ, ಹೊಡೆದಂಗ ಎದಿಯಾಗ ಸಿಡಲ ಬಡದಂಗ ಬದಿಯಾಗ. ಹಿಡಿದು ರಾಯಣ್ಣ ಕಡಗ, ಹೊಡೆದ ಹುಲಿಯಂಗ ಗುಡಗ, ಕಿತ್ತೂರ ನಾಡಿನ ಹುಡುಗ, ಹೊಡೆದ ಹುಲಿಯಂಗ ಗುಡಗ, ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಚನ ನಡಗ, ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಚನ ನಡಗ. ಏನು ತಿಂದಿರೋ ಇಬ್ರು ಮಂದಿ?
ಯಾನ್ ಬೈ ಅಂಬ್ಲಿ ಹೊಡೆದಿವಿ ಬರಾನ ಅಂಬ್ಲಿ.
ಅಂಬಲಿ?
ಹೌದು.
ಅಂಬಲಿ ಹೊಡೆದಿಲ್ಲ ಇವ್ರು, ಸಜಕ ಹೊಡೆದಾರ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ, ದಿನನಿತ್ಯ ಕಾರ್ಯಕ್ರಮ ನಡೆದಾವು, ದನಿ ಹಿಂಗಾಗಿ ಕೂತ ಇವ್ರು.
ಯಾಕೆವಾ? ಹೌದವ್ವ ಹೌದಾ.
ಯಾಕಪ್ಪ ಅಂತ ಕೇಳಿದ್ರ, ಹೋದಿ ಸಂದಿನ ಒಳಗ ಮುತ್ತಪ್ಪ ಕಾಕಾಗ ಇನ್ನೊಂದ್ ಸ್ವಲ್ಪ ಮಾತಾಡಿಸ್ಬೇಕಾಗೈತಿ.
ಯಾಕೆವಾ? ಹೌದು. ಹೌದು. ಇನ್ನಟ್ ಏನ್ರ ಕೇಳ್ಬೇಕತ್ತೀರೇನ್ರಿ?
ಮುತ್ತಪ್ಪ ಕಾಕ ಹೋದಿ ಸಂದಿನೊಳಗ
ಏನಿವ?
ಒಂದ್ ಮಾತು ಹೇಳಿದ್ರು ಅವ್ರು.
ಏನ್ ಹೇಳಿದ್ರಿವ?
ನೀಲವಾಯಿ ತಲಿ ಮ್ಯಾಲ ಸೆರಗ ಹೊಚ್ಕೊಂಡು ಹಾಡ್ಯಾರ, ನೀವು ಹಾಡ್ರಿ ಅಂತಕ್ಕಂತ ಮಾತನ್ನ ಹೇಳಿದ್ರು ಅವ್ರು.
ಹೌದವ. ಹೌದವ ಹೌದು.
ಅವ್ರಿಗೊಂದು ಮಾತು ಕೇಳ್ತೀನಿ ನಾ.
ಏನಿವ?
ಹಾಡ ಹಾಡಿದ್ರ ಕುತ್ತಂತ ತಲಿ ಅಳಗ್ಯಾಡ್ಬೇಕತ್ತ ಜನರದು.
ಹೌದವ ಹೌದು.
ನಿಮಗೊಂದು ಮಾತು ಹೇಳ್ತೀನಿ ನಾ.
ಏನಿವ?
ಹಿಂದಕ್ಕ ಹಿರಿಯರು ಯಾರ್ಯಾರು ಹಾಡೋರ?
ಯಾರ್ಯಾರವ? ಎಲ್ಲಟ್ಟಿ ನಿಲವಾಯಿ.
ಮತ್ತೆ ಯಾರು ಹಾಡ್ಯಾರು?
ಮತ್ತಾರೋ ಕಕ್ಕ? ಹಾ.
ಜೌರ ಗೌಡ್ರು ಹಾಡಿದ್ರು.
ಹೌದಾ.
ಹೈನಾಳ ಚಂದ್ರಮುತ್ಯ ಹಾಡ್ದ.
ಕೊಂಕಣಗಾಂವ್ ಎಲ್ಲಪ್ಪ ಮುತ್ತೆ ಹಾಡಿದ.
ರೋಗಿ ಶಾಂತಲಿಂಗ ಮುತ್ಯ ಹಾಡ್ದ.
ಶಾಂತಲಿಂಗ.
ಹೌದವ.
ಅವರು ದೇವ್ರ ಗುಡಿ ಮುಂದ ದಿಮ್ಮ ಇಟ್ಟು ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ, ದೇವ್ರ ಕೊಳ್ಳನ ಕಂಠ ಮೇಲೆ ಏರುದು ಇಳಿಯುದು ಏರುದು ಇಳಿಯುದು ಮಾಡ್ತಿತ್ತ.
ಹೌದವ ಹೌದಾ. ಹೌದವ ಹೌದು. ಅವಾಗ ಹಂಗ.
ಅವಾಗ ಹಾಡಿದ್ರ ಅವ್ರು.
ಈಗ ನಾವು ನೀವು ಹಾಡಕತ್ತಿಲ್ಲ ಬೈ.
ಮತ್ತ ನೀವು ಹಾಡಕತ್ತಿರಲ್ಲಪ್ಪ.
ಈಗ ಮಂದಿ ಮಕ್ಕಳದು ಹೇಳುದು ಮಕ್ಕಳದು ಹೇಳುದು ಮಾಡಕತ್ತ ನಮ್ದು ನಿಮ್ದು ನೋಡಿ.
ನಮಗ ಬಿಡೋ ಮಾರ, ನಮ್ದು ದೇವ್ರ ಸುದ್ದಿ ಕೇಳಂಗಿಲ್ಲ ಖರೆ.
ಹೌದಾ?
ಅವ್ರು ಸರಿಯಾಗಿ ಹಾಡಕತ್ತಾರ, ಅವ್ರು ಒಳ್ಳೆಯವ್ರು ಕಲಾವಿದ್ರ ಅದಾರ.
ಹೌದವ.
ಮತ್ತ ನಿಮ್ಮ ದೇವ್ರ ಹೇಳಲ್ಗ್ಯಾವಲ್ಲ, ಅದಕ್ಕೆ ಹೆಂಗ ಮಾಡೋದು? ದೇವ್ನು ಸುದ್ದಿ ಕೇಳಲ್ಗ್ಯಾವ.
ಸುಮ್ ಹೇಳ್ತಾರ ಬೈ ಅವರು. ಹೌದು.
ನನಗ ಹೇಳಿರಲ್ಲ, ಮತ್ತ ನೀವು ಹಿಂಗ ಮಾಡಾಕತ್ತಿರಲ್ಲ, ನಿಮ್ದು ಹೆಂಗ ಮಾಡ್ಬೇಕು?
ಹೌದಾ. ಹಾ, ಮುಂದಿನ ಸಂದ ದೇವ್ರು ಬರ್ತೈತಳ ಬೈ ಅವ್ರಿಗೆ.
ಎಲ್ಲಿ ಬರ್ತಾವ? ಈಗ ಬರ್ಲ, ಹೊತ್ತು ಹೊಂಡತಾನ ಎಲ್ಲಿ ಬರ್ತಾವ?
ಹೌದು.
ಈಗ ಹೊತ್ತೆ ಹೊಂಡತದ.
4 ಗಂಟೆ ಆತ್ರಿ. ಹೌದು.
ನೀವು ದೇವ್ರ ಎಬಸ್ರಿ, ಆಮೇಲೆ ತಲೆ ಮೇಲೆ ಸೆರಗ ಹೊಚ್ಕೊಂಡ್ ಹಾಡೋಣತ್ತ.
ಹಾ. ಹೌದವ್ವ ಹೌದು. ಈ ಕಾಲ್ ಹೆಂಗೈತ್ಲ ಹಂಗ ಹೋಗ್ಬೇಕಾಗ್ಯದಳಿವ.
ಕಾಲ ಹೆಂಗೈತಲ್ಲ ಹಂಗ ಹೋಗ್ಬೇಕಾಗ್ಯದ.
ಹೌದವ್ವ ಹೌದು.
ಇನ್ನ ಒಂದ್ ಮಾತಂದ್ರ ಅವ್ರು, 3 ಫೂಟಿನ ಅದಾಳ.
ಏನಿವ? ಹೌದಾ.
ಮೆಣಸಿನ್ಕಾಯಿ ಹೆಂಗಿರ್ತೈತಿ ಅದು?
ಹೆಂಗಿವ? ಲವಂಗ ಮೆಣಸಿನಕಾಯಿ.
ಲವಂಗ ಮೆಣಸಿನ್ಕಾಯಿ ಚೋಟೆ ಇರ್ತೈತಿ.
ಹೌದಾ.
ಅದು ಕಡ್ದವ್ರಿಗೆ ಅಷ್ಟೇ ಗೊತ್ತಾಗ್ತೈತಿ ಖಾರ ಐತೇನೋ ಹೆಂಗೈತಿ ಅನ್ನೋದು.
ಹೌದು. ಹೌದು ಇಲ್ಲ. ಹೌದವ್ವ ಹೌದು.
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಸ್ವಲ್ಪ ಹಿಮ್ಮ್ಯಾದವ್ರದ್ದು ಧನಿ ಪ್ರಾಬ್ಲಮ್ ಆಗಿ ಹಿಂಗ ಯಾವಾರ ನಡ್ದಾವು.
ಯಾಕಿವ? ಹೌದು. ಹೌದವ್ವ ಹೌದು.
ಬರ್ಲಿ.
ಯಾಕಪ್ಪ ಅಂತ ಕೇಳಿದ್ರ, ಡಗ್ಗದವನು ಬಂದಿಲ್ಲ.
ಹಾ. ಹೌದವಾ.
ಇವತ್ತು ಹಿಮ್ಮ್ಯಾದವ್ರನ್ನ ದನಿ ಹೋಗೈತಿ.
ಹೌದವಾ.
ಇಲ್ಲಿ ಏನೋ ತಪ್ಪಾದ್ರ ನಿಮ್ಮ ಇಬ್ರು ಮಂದಿ ನಿಮ್ಮ ಮಕ್ಕಳತ್ತೆ ತಿಳ್ಕೊಂಡು, ಮತ್ತೊಮ್ಮೆ ಮುಗಿದೊಮ್ಮೆ ದೈವಕ್ಕ ಕೈ ಮುಗಿದು ಕೇಳ್ಕೊಂಡು, ಹೆಂಗ ಲಾಸ್ಟ್ ಒಂದೇ ಚಾಲ ಕೇಳು.
ಹಾ. ಹೌದವಾ. ಹೌದವಾ. ಬರ್ಲಿವಾ.
ಹಿಡದ ರಾಯಣ್ಣ ಕಡಗ, ಹೊಡೆದ ಹುಲಿ ಹಂಗ ಗೊಡಗ, ಕಿತ್ತೂರ ನಾಡಿನ ಹುಡುಗ, ಹೊಡೆದ ಹುಲಿ ಹಂಗ ಗೊಡಗ, ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಚನ ನಡಗ, ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಚನ ನಡಗ. ಹಿಡದ ರಾಯಣ್ಣ ಕಡಗ, ಹೊಡೆದ ಹುಲಿ ಹಂಗ ಗೊಡಗ, ಕಿತ್ತೂರ ನಾಡಿನ ಹುಡುಗ, ಹೊಡೆದ ಹುಲಿ ಹಂಗ ಗೊಡಗ, ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಚನ ನಡಗ, ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಚನ ನಡಗ. ಸೋಲಾಪುರ ತಾಲೂಕದಾಗ ಕುರಗೊಟ್ಟ ಊರಾಗ ಅಮೋಘ ಸಿದ್ಧ ಬಂದು ನನಗ ಹೊಯ್ದಂಡಿ ಮ್ಯಾಗ. ಸೋಲಾಪುರ ತಾಲೂಕದಾಗ ಕುರಗೊಟ್ಟ ಊರಾಗ ಅಮೋಘ ಸಿದ್ಧ ಬಂದು ನನಗ ಹೊಯ್ದಂಡಿ ಮ್ಯಾಗ. ಸತ್ತಲಗಾವ ರಾಮ ಸತ್ಯ ಬರಿತನ ಅಡಿ ಮ್ಯಾಗ, ಸತ್ತಲಗಾವ ರಾಮ ಸತ್ಯ ಬರಿತನ ಅಡಿ ಮ್ಯಾಗ, ಬರಿತನ ಅಡಿ ಮ್ಯಾಗ ನಸ್ರಿನ ಹಾಡಕ್ಕಿ ಮಾಡಿರಾಗ, ಬರಿತನ ಅಡಿ ಮ್ಯಾಗ ಅನಿಲ ಹಾಡವ ಮಾಡಿರಾಗ. ಹಿಡಿದು ರಾಣ ಕಡಗ, ಹೊಡೆದ ಹುಲಿ ಅಂಗುಡಗ, ಕಿತ್ತೂರು ನಾಡಿನ ಹುಡುಗ, ಹೊಡೆದ ಹುಲಿ ಅಂಗುಡಗ, ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಚನ ನಡಗ, ರಾಯಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟು ಚನ ನಡಗ. ಆ, ಆ, ಆ.
ಇನ್ನೊಂದ್ ಕರೆ ಹೇಳ್ರಿ.